ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇವತ್ತು ಬೆಳಗಿನ ಜಾವನೇ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಊರಲ್ಲಿ ನಮ್ಮ ಮನೆ ದೇವ್ರದ್ದು ಜಲದಿ ಮಹೋತ್ಸವ ಇತ್ತು. ಹಾಗಾಗಿ ಬೆಳಗಿನ ಜಾವನೇ ಎದ್ಬಿಟ್ಟು ರೆಡಿಯಾಗಿ ಈಗ ಒಂದು ಐದು ಗಂಟೆನ ಐದೂವರೆನ ಆಗಿತ್ತು, ಅಷ್ಟರಲ್ಲಿ ರೆಡಿಯಾಗಿ ಹೊರಟ್ವಿ. ಮತ್ತು ನಾನು ಹೋಗುವಾಗ ವಿಡಿಯೋ ಮಾಡ್ಕೊಂಡಿಲ್ಲ. ಒಂದು ಮೂರಿಂದ ನಾಲ್ಕು ಕಿಲೋಮೀಟರ್ ಆಗುತ್ತೆ ನಮ್ಮ ಊರಲ್ಲಿ ಪಕ್ಕದೂರಲ್ಲಿ ದೇವರಿರೋದು. ಹಾಗಾಗಿ ಅಲ್ಲಿಗೆ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು. ಇನ್ನು ಈಗ ಒಂದು ಆರು ಗಂಟೆ ಆರು ಕಾಲಾಗಿತ್ತು ಅಂತ ಅನಿಸುತ್ತೆ ಅಷ್ಟೇ. ನೋಡಿ, ಎಲ್ಲ ಜನ ಸೇರಿದ್ದಾರೆ. ತುಂಬ ಅಂದರೆ ಬೆಳಗಿನ ಜಾವನೇ ಜಾತ್ರೆ ಆಗೋದು. ಹಾಗಾಗಿ ಈಗ ಎಲ್ಲರೂ ಕೂಡ ಬಂದಿದ್ದಾರೆ. ಆಲ್ರೆಡಿ ಬಂದು ತುಂಬ ಹೊತ್ತಾಯಿತು. ನಾವು ಬಂದೆಲ್ಲ ನಾವು ಕೂಡ ಒಂದು ಕಡೆ ಎಲ್ಲ ಕೂತ್ಕೊಂಡು ರಿಲೇಷನ್ ಎಲ್ಲ ಬಂದಿದ್ರಲ್ವ, ಮನೇಲೆಲ್ಲ ನಾನು ವಿಡಿಯೋ ಮಾಡಿರಲಿಲ್ಲ. ಹಿಂದಿನ ದಿನವೇ ಎಲ್ಲ ರಿಲೇಷನ್ ಎಲ್ಲ ತುಂಬ ಜನ ಬಂದಿದ್ದರು ಮನೆಗೆ. ಹಾಗೆ ನೋಡ್ತಾ ಇರ್ಬೋದು ನೋಡಿ, ನಮ್ಮ ಕುಲದವರು ಅಂದರೆ ಶೆಟ್ಟೆನವ್ರ ಕುಲದವರು ಯಾರೆಲ್ಲ ಇರ್ತಾರೆ ಎಲ್ಲರೂ ಕೂಡ ದೇವ್ರಿರುತ್ತೆ. ಈ ನಮ್ಮ ಮನೆ ದೇವರು ಕುಲದವ್ರು ಯಾರೆಲ್ಲ ಇರ್ತಾರೆ ಎಲ್ರಿಗೂ ಕೂಡ ಇದು ಜಲ್ದಿ ಮಾಡ್ತಾ ಇರೋದು. ಹತ್ತು ವರ್ಷದ ಮೇಲೆ ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ತುಂಬ ಜನ ಬಂದಿರ್ತಾರೆ. ಹಾಗೆ ಅವರ ಅಣ್ಣ ತಮ್ಮಂದಿರು, ನೆಂಟರು ಈ ಥರ ಎಲ್ಲ ಕಡೆ ಕೂಡ ಬಂದಿರ್ತಾರೆ. ಹಾಗೆ ನೋಡ್ತಾ ಇರ್ಬೋದು ನೋಡಿ, ಇನ್ನು ಈಗ ಸೂರ್ಯೋದಯ ಆಗ್ತಾ ಇದೆ. ಈಗಂತೂ ತುಂಬಾ ದೇವರೆಲ್ಲ ಮಾಡ್ತಾ ಇದ್ದಾರೆ. ಎಲ್ಲ ಕುಲದವರು ಎಲ್ಲ ಕಡೆ ಕೂಡ ಆ ದೇವರೆಲ್ಲ ಆಗ್ತಾ ಇದ್ದಾವೆ ಜಲ್ದಿ ಅಂತ. ನಮ್ಮದು ದೇವರಾಗಿ ಹತ್ತು ವರ್ಷ ಆಗಿತ್ತಂತೆ. ಹತ್ತು ವರ್ಷದ ಮೇಲೆ ಇವತ್ತು ಮಾಡ್ತಾ ಇರೋದು. ನನ್ನ ಮದುವೆ ಆದಮೇಲೆ ಇದೇ ಫಸ್ಟ್ ಮಾಡ್ತಾ ಇರೋದು. ಪಕ್ಕದಲ್ಲೇ ಕೆರೆ ಇದೆ. ಕೆರೆ ಪಕ್ಕನೇ ಅಂಗಳದಲ್ಲಿ ಜಲ್ದಿ ಅಂತ ಮಾಡ್ತಾರೆ. ಅಂದರೆ ನೂರ ಒಂದು ಎಡೆ ಹಾಕ್ಬಿಟ್ಟು ದೇವ್ರನ್ನ ಕುಂಡ್ರಿಸಿ, ದೇವ್ರನ್ನ ತಂದಿಲ್ಲಿ ಕುಂಡ್ರಿಸಿ, ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಚಿಕ್ಕದಾಗಿ ಬಾವಿ ಥರ ತೋಡಿದ್ದಾರೆ. ಅಲ್ಲಿ ನೀರು ಬರೋವರೆಗೂ ಬಾವಿ ಥರ ತೋಡ್ಬಿಟ್ಟು ಅಲ್ಲಿ ಪೂಜೆ ಮಾಡಿ ಅಲ್ಲೆಲ್ಲ ಗಂಗಮ್ಮನೆಲ್ಲ ಮಾಡಿಬಿಟ್ಟು ನೋಡಿ ಈ ಥರ ಎಡೆ ಎಲ್ಲ ಹಾಕ್ಬಿಟ್ಟು ಹೆಣ್ಮಕ್ಳಿಗೆಲ್ಲ ಎಡೆ ಕೊಡ್ತಾರೆ.
ಇಲ್ಲಿ ತೋಡ್ತಾರೆ, ಒಳಗಿಂದ ಬರ್ತವೆ ಅವನ್ನ. ಅಲ್ಲಿ ನೀರ್ ಹಾಕ್ತಾವ್ರ ಇಷ್ಟು. ಅಲ್ಲಿ ಯಾರೋ ವಿಡಿಯೋ ಮಾಡ್ತಾವ್ರೆ.
ಈ ಥರ ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟು ದೇವ್ರಿಗೆ ಅಲ್ಲೇ ದೇವ್ರನ್ನ ಕುಂಡ್ರಿಸ್ಬಿಟ್ಟು ಅಲಂಕಾರ ಎಲ್ಲ ಮಾಡಿಬಿಟ್ಟು ದೇವ್ರಿಗೆ ಪೂಜೆ ಎಲ್ಲ ಆಗುತ್ತೆ. ಈ ಥರನೇ ಜಲ್ದಿ ಅಂತ ಮಾಡ್ತಾರೆ. ಇನ್ನು ಏನೇನೋ ಮಾಡ್ತಾರೆ, ನನಗೆ ಗೊತ್ತಿರೋ ಅಷ್ಟು ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ದೇವ್ರ ಉತ್ಸವಗಳನ್ನೆಲ್ಲ ತಂದ್ಬಿಟ್ಟು ಅಲಂಕಾರ ಎಲ್ಲ ಮಾಡಿ ಇಲ್ಲಿ ದೇವ್ರ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ನಾವು ಕೂಡ ಬಂದು ದೇವರ ದರ್ಶನ ಎಲ್ಲ ಮಾಡಿಕೊಂಡು ಇಲ್ಲಿ ಮಂಗಳಾರತಿ ಎಲ್ಲ ತಗೊಂಡ್ವಿ. ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ ನೋಡಿ. ನೋಡೋದು ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅಂತ ಅನ್ಸುತ್ತೆ. ಅಷ್ಟು ಚೆನ್ನಾಗಿ ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿದ್ರು. ಇಲ್ಲಿ ನೋಡ್ತಾ ಇರ್ಬೋದು, ನಾಲ್ಕು ವಿಗ್ರಹಗಳನ್ನ ಇಟ್ಟಿದ್ದಾರೆ. ಇಟ್ಬಿಟ್ಟು ಎಲ್ಲದಕ್ಕೂ ಅಲಂಕಾರ ಮಾಡಿ ಪಕ್ಕದಲ್ಲೇನೆ ಏನು ಜಲ್ದಿ ಕೂಡ ಅಂದರೆ ಬಾವಿ ಎಲ್ಲ ತೋಡಿದ್ರಲ್ಲ, ಅದ್ರ ಪಕ್ಕದಲ್ಲೇನೆ ದೇವ್ರನ್ನೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ನೆಕ್ಸ್ಟು ನಮಗೆ ಮತ್ತು ನಮ್ಮ ಅತ್ತೆ ಮಾವಂಗೆಲ್ಲ ಬಂದಿರ್ತಾರಲ್ಲ ನೆಂಟರು, ಅವರೆಲ್ಲಾನು ಬಟ್ಟೆ ಎಲ್ಲ ತಂದಿರ್ತಾರೆ, ಮಡ್ಲಕ್ಕಿ ಎಲ್ಲ ಕೊಡ್ತಾರೆ ತವ್ರ ಮನೆಯವರು. ಹಾಗಾಗಿ ಇಲ್ಲಿ ನಮ್ಮ ಅತ್ತೆ ಮಾವಂಗೆ ನಮ್ಮ ಅತ್ತೆ ಅವರ ತವ್ರ ಮನೆ ಕಡೆಯವರು ಮಡ್ಲಕ್ಕಿ ಕಟ್ತಾ ಇದ್ದಾರೆ. ಇವರು ನಮ್ಮ ಅತ್ತೆ ಅವರ ಅಣ್ಣನ ಹೆಂಡ್ತಿ. ಹಾಗೆ ಆಂಟಿ ಕೂಡ ಅಷ್ಟೇ ಎಲ್ಲ ಇಡ್ತಾ ಇದ್ದಾರೆ. ಹಾಗೆ ನಮ್ಮ ಅತ್ತೆ ಅವರ ಅಕ್ಕ ತಂಗಿಯವರು, ಅವರ ಮನೆಯವರು, ಹಾಗೆ ನಮ್ಮ ಅಮ್ಮೋರು ಎಲ್ಲರೂ ಕೂಡ ಬಂದಿದ್ರು.
ಇದು ನಮ್ಮ ಅತ್ತೆಯವರ ತಂಗಿ, ಇವರು ಕೂಡ ಮಡ್ಲಕ್ಕಿ ಎಲ್ಲ ಕಟ್ಬಿಟ್ಟು ಅವ್ರ ಬಟ್ಟೆ ಎಲ್ಲ ತಂದಿರ್ತಾರಲ್ಲ ಅದೆಲ್ಲ ಕೊಡ್ತಾ ಇದ್ದಾರೆ. ನೆಕ್ಸ್ಟು ನಮ್ಮ ಆಂಟಿ ಕೂಡ ಅಷ್ಟೇ ನಮ್ಮ ಅತ್ತೆ ಮಾವಂಗೆ ಮಡ್ಲಕ್ಕಿ ಎಲ್ಲ ಕಟ್ಟಿ ಬಟ್ಟೆ ಎಲ್ಲ ತಂದಿದ್ರು, ಅವರು ಕೂಡ ಬಟ್ಟೆ ಎಲ್ಲ ಕೊಡ್ತಾ ಇದ್ದಾರೆ. ಇದು ಜಲ್ದಿ ಅಂತ ದೇವ್ರು ಏನು ಮಾಡ್ತಾರೆ, ಇದು ತುಂಬ ವರ್ಷಕ್ಕೆ ಒಂದ್ಸರಿ ಮಾಡ್ತಾರೆ. ಹಾಗಾಗಿ ಆ ಟೈಮಲ್ಲಿ ನಮ್ಮ ನೆಂಟರು ಮತ್ತು ನಮ್ಮ ತವ್ರ ಮನೆಯವರು ಮತ್ತು ಅಕ್ಕ ತಂಗಿಯವರು ಈ ಥರದವರೆಲ್ಲ ಇರ್ತಾರಲ್ಲ, ಅವರೆಲ್ಲ ಕೂಡ ಯಾರು ದೇವ್ರು ಮಾಡ್ತಾರೆ ಅವ್ರಿಗೆ ಬಟ್ಟೆ ತರಬೇಕು ಅಂತ ಹೇಳ್ಬಿಟ್ಟು ತಗೊಬರ್ತಾರೆ. ಹಾಗಾಗಿ ನಾವು ಕೂಡ ಅಷ್ಟೇ ನಮ್ಮ ಮನೆಗೆ ಬಂದಂಥ ಹೆಣ್ಮಕ್ಳಿಗೆ ಎಲ್ರಿಗೂ ಕೂಡ ನಾವು ಕೂಡ ಬಟ್ಟೆ ಎಲ್ಲ ಶಾಪಿಂಗ್ ಮಾಡಿದ್ದೆ ನಾನು ಬೆಂಗಳೂರಲ್ಲೇ. ಬಟ್ ನನ್ನದೆಲ್ಲ ವ್ಲಾಗೆಲ್ಲ ಮಾಡ್ಕೊಂಡಿಲ್ಲ, ತುಂಬಾ ಶಾಪಿಂಗ್ ಎಲ್ಲ ಮಾಡಿದ್ವಿ. ಈಗ ಒನ್ ಎಲ್ಲರೂ ಕೂಡ ಅಷ್ಟೇ ಬಂದಿದ್ರಲ್ಲ, ಅವರೆಲ್ಲ ಕೂಡ ಒಬ್ರಿಂದೊಬ್ರು ಕೊಡ್ತಾ ಇದ್ದಾರೆ ಇಲ್ಲಿ. ನಮ್ಮ ಅತ್ತೆ ಮತ್ತು ಮಾವ ಅವ್ರಿಗೆಲ್ಲ ಕಟ್ಟಿದ್ದಾಯ್ತು. ಈಗ ನನಗೂ ಮತ್ತು ಹಸ್ಬೆಂಡ್ಗೆ ಅಮ್ಮ ಕೂಡ ಎಲ್ಲ ತಂದಿರ್ತಾರಲ್ಲ ಅದು ಮತ್ತು ಆಂಟಿಯವರು ಕೂಡ ತಂದಿದ್ರು, ಅದನ್ನೆಲ್ಲನೂ ಆಂಟಿ ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ಅಷ್ಟೇ ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ರು. ಹಾಗೆ ತುಂಬ ಜನ ಸೇರಿದ್ದಾರೆ. ನಾವು ಈ ಕಡೆ ಒಂದು ಸೈಡ್ ಕೂತಿದ್ವಿ. ಪ್ರತಿಯೊಬ್ಬರು ಮನೆಗೂ ಅಷ್ಟೇ ಎಲ್ಲರೂ ನೆಂಟರೆಲ್ಲ ಬಂದಿರ್ತಾರೆ, ಎಲ್ಲರೂ ಜನ ಕೂಡ ಸೇರಿರ್ತಾರೆ. ಎಲ್ಲರೂ ಒಂದತ್ರ ಕೂತ್ಕೊಂಡು ಹೋಗಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದಮೇಲೆ ಈ ರೀತಿ ನಮಗೆಲ್ಲ ಮಡ್ಲಕ್ಕಿ ಕೊಡ್ತಾರೆ. ನೆಕ್ಸ್ಟ್ ನಾವು ಕೂಡ ಅವ್ರಿಗೆ ನಾವೇನು ತಂದಿರ್ತೀವಿ ಆ ಕುಂಕುಮನ ಅವ್ರಿಗೂ ಕೂಡ ನಾವು ಕೊಡ್ತೀವಿ. ನಾನು ಮತ್ತು ನನ್ನ ಮಗಳು ಇಬ್ಬರು ಕೂಡ ಡ್ರೆಸ್ನ ಮ್ಯಾಚಿಂಗ್ ಮಾಡ್ಕೊಂಡಿದ್ವಿ. ತುಂಬ ಜನ ಕೇಳ್ತಾ ಇದ್ರು ಯಾವ ಥರ ಮ್ಯಾಚ್ ಮಾಡಿಕೊಂಡೆ ಅಂತ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಯಾವ ಥರ ಮಾಡಿಕೊಂಡೆ ಅಂತ ಹೇಳ್ಬಿಟ್ಟು ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ನಾನು ಸ್ಟೇಟಸ್ಗೆಲ್ಲ ಫೋಟೋಸ್ ಹಾಕಿದಾಗ ತುಂಬ ಜನ ಕಾಲ್ ಮಾಡೆಲ್ಲ ಕೇಳ್ತಾಯಿದ್ರು ಯಾವ ರೀತಿ ಮ್ಯಾಚ್ ಮಾಡಿಕೊಂಡೆ, ಎಲ್ಲಿ ತೊಗೊಂಡೆ ಅಂತೆಲ್ಲ. ತುಂಬ ಚೆನ್ನಾಗಿ ಕಾಣ್ತಾ ಇದ್ವಿ ನಾನು ಮತ್ತು ನನ್ನ ಮಗಳು ಇಬ್ಬರು ಕೂಡ ಅಷ್ಟೇ. ನಾನು ಒಂದು ಸೀರೆ ತರಿಸಿ ಇಬ್ರಿಗೂ ಕೂಡ ಮ್ಯಾಚ್ ಮಾಡಿಕೊಂಡೆ. ಅದನ್ನು ಯಾವ ರೀತಿ ಮಾಡಿದೆ ಅಂತೆಲ್ಲ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಸೀರೆ ಅಂತ ಹೇಳಿದರು. ನಾನು ರೆಡ್ ಕಲರ್, ಅದೊಂಥರ ಟೊಮೊಟೊ ರೆಡ್ ಬರುತ್ತಲ್ಲ ಆ ಥರ ಇದೆ. ಆ ರೆಡ್ಡು ತುಂಬ ಹೈಲೈಟಾಗಿ ಕಾಣುತ್ತೇನೋ ಅಂತ ಅಂದ್ಕೊಂಡೆ, ಬಟ್ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ತುಂಬ ಇಷ್ಟ ಆಯಿತು. ಫೋಟೋಸ್ ಅಷ್ಟು ತುಂಬ ಚೆನ್ನಾಗಿ ಬಂದಿತ್ತೆಲ್ಲ. ಹಾಗೆ ನಾನು ತುಂಬ ಜನಕ್ಕೇನು ಹೇಳಿರಲಿಲ್ಲ, ನಮ್ಮ ಹತ್ರದವ್ರು ಆಂಟಿಯವರು ಮತ್ತು ನಮ್ಮ ಅಪ್ಪನ ಅಕ್ಕ ತಂಗಿಯವರು, ಅಮ್ಮನ ಅಕ್ಕ ತಂಗಿಯವರು ಮಾತ್ರ ಹೇಳಿದ್ದೆ. ಎಲ್ಲ ರಿಲೇಷನ್ ಅವ್ರಿಗೆಲ್ಲ ಏನು ಹೇಳಿರಲಿಲ್ಲ ನಾನು. ಯಾಕೆಂದರೆ ನನಗೂ ಕೂಡ ಇದು ಫಸ್ಟ್ ಟೈಮು, ಇದು ಜಲ್ದಿ ಯಾವ ರೀತಿ ಆಗುತ್ತೆ ಏನು ಅಂತ ಗೊತ್ತಿರಲಿಲ್ಲ. ಹಾಗಾಗಿ ತುಂಬ ಜನ ನಮ್ಗೆ ಹೇಳಿಲ್ಲ ಅಂತ ಹೇಳ್ತಾ ಇದ್ರಂತೆ. ಬಟ್ ನನಗೆ ನನ್ಗೆ ಗೊತ್ತಿಲ್ಲ ಯಾವ ರೀತಿ ಮಾಡ್ತಾರೆ ಏನು ಅಂತ ಎಲ್ಲ ಅಲ್ವ, ಬೇರೆ ಊರಲ್ಲಿ ಬೇರೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಯಾರಿಗೂ ಹೇಳೋದಕ್ಕೆ ಹೋಗಿರಲಿಲ್ಲ. ನಮ್ಮ ಅತ್ತೆ ಕೂಡ ಅವ್ರ ರಿಲೇಷನ್ ಅವ್ರಿಗೆಲ್ಲ ಹೇಳಿದ್ರಲ್ಲ, ಎಲ್ಲ ತುಂಬ ಜನ ಬಂದಿದ್ದರು.
ಈ ಸತಿ ಮದ್ವೆಗಳು ಕಡಿಮೆ, ದೇವ್ರುಗಳು ಜಾಸ್ತಿ.
ಎಲ್ಲ ಸಾವಿರ ಅದ್ ನೋಡಿಲ್ಲ ಅಜ್ಜಿ.
ಆಯ್ ನೋಡ್ತಾತ.
ನೀರ್ ಕೊಡ್ರಿ ಬಾಟ್ಲಾಗಿರೋ.
ಹಾಗೆ ಇವರು ಕೂಡ ನಮ್ಮ ಆಂಟಿ, ನಮ್ಮ ಅಪ್ಪ ಇದಾರಲ್ಲ ತಮ್ಮನ ಹೆಂಡತಿ, ಅವರು ಕೂಡ ನಮಗೆ ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ದರು. ಅವರು ಎಲ್ಲ ಬಂದಿದ್ದರು. ಅವರು ಕೂಡ ಈಗ ಮಡ್ಲಕ್ಕಿ ಎಲ್ಲ ಕಟ್ತಾಯಿದ್ರು. ಅಮ್ಮ ಮಡ್ಲಕ್ಕಿ ಕೊಡಬೇಡ ಅವಳಿಗೆ, ಸುಮ್ಮನೆ ಹಾಗೆ ತಟ್ಟೆಗೆ ಕೊಡು ಅಂತ ಹೇಳ್ತಾಯಿದ್ರು. ಯಾಕೆಂದರೆ ಪ್ರೆಗ್ನೆಂಟ್ ಇರೋರಿಗೆ ಮಡ್ಲಕ್ಕಿ ಕಟ್ಟಲ್ಲ, ಹಾಗಾಗಿ ಹಾಗೆ ತಟ್ಟೆಗೆ ಕೊಡು, ಮಡ್ಲಕ್ಕಿ ಕಟ್ಟಬೇಡ ಅಂತ ಹೇಳ್ತಾಯಿದ್ರು. ಇಲ್ಲಾಂದರೆ ನಮ್ಮ ಅತ್ತೆ ಕಟ್ಟಿದಾರಲ್ಲ ಆ ಥರ ನನಗೂ ಕೂಡ ಮಡ್ಲಕ್ಕಿ ಕಟ್ತಾಯಿದ್ರು. ಪ್ರೆಗ್ನೆಂಟ್ ಇರೋದ್ರಿಂದ ಮಡ್ಲಕ್ಕಿ ಕಟ್ಟಬಾರ್ದು ಅಂತೇಳ್ಬಿಟ್ಟು ಹಾಗೆ ಎಲ್ಲ ಕೈಗೆ ಕೊಡ್ತಾಯಿದ್ರು. ಹಾಗೆ ಅತ್ತೆ ಮಾವಂದು ಆಯ್ತಲ್ವ, ಈಗ ನಮಗೂ ಕೂಡ ಅಷ್ಟೇ ಎಲ್ರೂ ನನ್ನ ಮಗಳಿಗೂ ನಮಗೂ ಎಲ್ಲ ಕುಂಕುಮ ಇಟ್ಬಿಟ್ಟು ಅವ್ರು ಏನು ತಂದಿರ್ತಾರೆ ಅದನ್ನು ನಮಗೂ ಕೂಡ ಎಲ್ಲ ಕೊಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು ದೇವರೆಲ್ಲ, ತುಂಬ ಚೆನ್ನಾಗಿತ್ತು. ಬಟ್ ತುಂಬಾ ಬಿಸಿಲಿತ್ತು. ಬೇಗನೆ ಹೋಗಿರೋದ್ರಿಂದ ಬೇಗನೆ ರಿಟರ್ನ್ ಬಂದ್ವಿ. ಒಂಬತ್ತುವರೆಗೆಲ್ಲ ರಿಟರ್ನ್ ಮನೆಗೆ ಬಂದುಬಿಟ್ವಿ ನಾವು. ಹಾಗೆ ನಮ್ಮ ಹಿಂದೆ ಕೂತಿದ್ದಾರಲ್ಲ ಅವರೆಲ್ಲ ನಮ್ಮ ಅತ್ತೆಯವರ ಅಕ್ಕ ತಂಗಿಯವರು ಎಲ್ಲ ಬಂದಿದ್ದರು. ಎಲ್ಲ ಒಂಥರ ಚೆನ್ನಾಗಿತ್ತು ದೇವರೆಲ್ಲ. ಇದೆಲ್ಲ ಆಗ ಆಲ್ರೆಡಿ ಒಂದು ತಿಂಗಳು ಮೇಲಾಯಿತು. ಬಟ್ ನನಗೆ ವಿಡಿಯೋಸ್ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ, ರಜದಲ್ಲಿ ಊರಲ್ಲಿ ಇದ್ನಲ್ಲ, ಹಾಗಾಗಿ ಈಗ ಬ್ಯಾಂಗ್ಳೂರ್ಗೆ ಬಂದಮೇಲೆ ಇಲ್ಲಿ ವಿಡಿಯೋಸ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಏ ಬ್ಯಾಗ್ ದೊಡ್ಡ ಬ್ಯಾಗ್ ಖಾಲಿ ಹಾಕ್ಬಿಟ್ಟೆ ಅದಕ್ಕೆ ಸುಮ್ಮನೆ ಹಂಗೆ ಅಮ್ಮಿ. ಆ ಬ್ಯಾಗ್ ಖಾಲಿ ಐತೆ ಕೊಡಿ ಮಮತಾ, ಆ ಬ್ಯಾಗ್ ಖಾಲಿ ಐತೆ ಕೊಡೈತೆ.
ನೆಕ್ಸ್ಟ್ ಈಗ ನನ್ನ ನಾದಿನಿ ಕೂಡ ಕುಂಕುಮ ಎಲ್ಲ ಇಡ್ತಾ ಇದ್ದಾರೆ. ಅವರು ಕೂಡ ಬಟ್ಟೆ ಎಲ್ಲ ತೊಗೊಬಂದಿದ್ರಲ್ಲ ಅದನ್ನೆಲ್ಲ ಕೊಡ್ತಾ ಇದ್ದಾರೆ. ಎಲ್ಲ ಅಮೌಂಟ್ ಕೊಟ್ಟಿದ್ರು ನನಗೆ, ನೀನೇ ತೊಗೊಬೋ ಬಟ್ಟೆ ಎಲ್ಲ ಅಂತ ಹೇಳಿದರು. ನಾನೇ ತೊಗೊಂಡಿದ್ದೆ ಇಲ್ಲೇ. ಬಟ್ ನಾನು ಆಗ ಶಾಪಿಂಗ್ ಎಲ್ಲ ಮಾಡಿದ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ತುಂಬಾ ಓಡಾಟ ಅದು ಇದು ಇತ್ತು. ಹಾಗಾಗಿ ಅವೆಲ್ಲ ವೀಡಿಯೋಸ್ ಏನೂ ಮಾಡಲಿಲ್ಲ ನಾನು.
ನೋಡ್ ನಮ್ದೆಲ್ಲ ಮಾಡ್ಲೇ ಇಲ್ಲ. ಎಲ್ರದು ಮಾಡೋಣ ಮಾಡ್ಲಿಲ್ವೇನೆ?
ನೋಡಮ್ಮ ಈ ಕಡೆಗೆ.
ಮಾಡೇ ಇಲ್ಲ. ಫೋಟೋ ತೆಗಿ ಹಂಗೆ.
ತೆಗಿತೀನಿ ನೋಡ್ರಿ.
ಎಲ್ಲರೂ ಬರಂಗ್ ತೆಗಿ ಹಿಂದಕ್ಕೆ ಹೋಗಿ.
ಎಲ್ಲರೂ ಬರೋಕ್ಕಾಗಲ್ಲ, ನೀವು ಇಬ್ರು ಅಷ್ಟೇ. ಅಮ್ಮ ನೋಡಮ್ಮ, ಮಮ್ಮ ನೋಡಿ ಈ ಕಡೆಗೆ.
ತಲಾ ಫಾರ್ the reason. ಅತ್ತೆ ದುಡ್ಡು ಇಸ್ಕೊಳ್ರಿ ಅವಳ ಹತ್ರ.
ಎಲ್ಲ ಅಮ್ಮ ಎಲ್ಲ ಮನೆ ಅಮ್ಮ ಕೋಕ ನೀನ್ ಹಂಗೆ ಕೂಕೊಳ್ಳಮ್ಮ, ಅಲ್ಲೇ ಕೂತ್ಕೊ.
ನೋಡತ್ತೆ. ತಲಾ ಫಾರ್ the reason. ನೋಡ್ ಮಾಮ ಈ ಕಡೆಗೆ.
ದೊಡ್ಡ ಮಮ್ತ ಕೊಡ್ರಿ ನೀವು. ಓಯ್, ನಿಮ್ಮನ್ ಮುಗಿತೇನ ಮಮ್ತ ಕೊಡ್ರಿ.
ನೆಕ್ಸ್ಟ್ ಈಗ ನಮಗೆ ಬಂದಿರೋರೆಲ್ಲ ಕುಂಕುಮ ಎಲ್ಲ ಕೊಟ್ಟಿದ್ದೆಲ್ಲ ಆಯಿತು. ಹಾಗೆ ನಮ್ಮ ಅತ್ತೆ ಮಕ್ಕಳು ಕೂಡ ಬಂದಿದ್ಲು, ಅವಳು ಕೂಡ ಎಲ್ಲ ಕೊಟ್ಟು ಹೋದ್ಲು. ಈಗ ನಾವು ಮನೆಗೆ ನಮ್ಮ ಮನೆಗೆಲ್ಲ ಬಂದಿರ್ತಾರಲ್ವ ಹೆಣ್ಮಕ್ಳಿಗೆ, ಅವ್ರಿಗೆಲ್ಲ ಈಗ ನಾವು ಕುಂಕುಮನ ಕೊಡಬೇಕು. ಈಗ ಮೊದಲು ನಮ್ಮ ನಾದಿನಿಗೆ ನಾವು ಕೊಡ್ತಾ ಇದ್ವಿ.
ಈ ಕಡೆ ಬಂದು ಮಾಡ್ಕೊನಿ.
ಅಮ್ಮ ನೋಡಿ ಈ ಕಡೆಗೆ. ಓಯ್ ನೋಡಮ್ಮ ಇಲ್ಲಿ. ತಲಾ ಫಾರ್ the reason. ಅಯ್ಯೋ.
ದಡ.
ಹ್ಮ್ ಕೊಡು, ಹೂವ ಮುಡ್ಸಿರ ಕುಂಕುಮ ಇಕ್ಕಿರ.
ಇತ್ತು ಅಂಬಿಕಾಂಟಿ ನಾನು
ಹ್ಮ್ ಕೊಡ. ಇಕ್ಕೇತೆ ಎಲ್ಲಾರ್ಗೂನು, ಎಲ್ಲಾರ್ಗು ಇಕ್ಕೇತೆ.
ಇದು ಇವಾಗ ಇಟ್ಕೋ ಕೈಗೆ.
ಕೊಡಕಲ್ಲ ಅಂಬಿಕಾ ಕುಕ್ಕಳಮೆ ಕೊಡು.
ಇಟ್ಕೋ ಅಂಬಿಕಾಂಟಿ ಕೊಡು. ಇರು.
ತಗೋ ಆಂಟಿ.
ಹಾಗೆ ಇವರು ನಮ್ಮ ಮಾವ ಇದ್ದಾರಲ್ಲ, ಅವರ ಅಣ್ಣ ತಮ್ಮದಿರ ಮಕ್ಕಳು. ಇವರು ಕೂಡ ನಮ್ಮ ಮನೆಗೆ ಹೆಣ್ಮಕ್ಳಾಗಬೇಕಲ್ವ, ಇವ್ರಿಗೂ ಕೂಡ ಬಂದಿದ್ರು. ಅವ್ರಿಗೂ ಕೂಡ ನಾವು ಸೀರೆ ಎಲ್ಲ ತೊಗೊಬಂದಿದ್ವಿ. ಆಗ ಕುಂಕುಮ ಎಲ್ಲ ಕೊಟ್ಟು ಇವ್ರಿಗೂ ಕೂಡ ಸೀರೆ ಎಲ್ಲ ಕೊಡ್ತಾ ಇದ್ವಿ.
ಅಲ್ಲ, ಹಳೆ ಕೊಡಿದ್ವಿ ಅವು ಇವರು ಯಾಕಂದಿರೋದು ಅಂದ್ರೆ ಇನ್ನು ದೊಡ್ಡಮ್ಮ ಒಂದು ಚೆನ್ನಾಗಿ ಬಟ್ಟೆ ಅದು ಜಗನ್ ಮದುವೆ ತಂಗನ ಮದುವೆಗೆ ಹೊಲ್ಸು ನೈಟಿಗಳು ಚೆನ್ನಾಗೈತೆ. ಐದು ವರ್ಷ ಚೆನ್ನಾಗಿ ಶರ್ಟು ಪ್ಯಾಂಟು. ಅದೇ ಅವ್ರ ದೊಡ್ಡಮ್ಮ ದಾಸರಿ ದೊಡ್ಡಮ್ಮ ಕೊಡ್ಸಲ್ಲ. ಹ್ಞೂ, ಚೆನ್ನಾಗಿತ್ತು ಇತ್ತು ಬಟ್ಟೆ.
ಹಾಗೆ ನಮ್ಮ ಮನೆಗೆ ಬಂದಿರೋರಿಗೆಲ್ಲ ನಾವು ಕೊಟ್ಟಿದ್ದೆಲ್ಲ ಆಯಿತು, ಅವರು ನಮಗೆ ಕೊಟ್ಟಿದ್ದೆಲ್ಲ ಆಯಿತು. ಹಾಗೆ ತುಂಬ ಜನ ಇದ್ದರು, ದೇವರ ದರ್ಶನ ಮಾಡೋದಕ್ಕೆ ಹೋಗಿರಲಿಲ್ಲ ನಾವು. ಹಾಗಾಗಿ ಈಗ ಇದೆಲ್ಲ ಮುಗಿಸ್ಕೊಂಡು, ಹಾಗೆ ಬಿಸಿಲು ಕೂಡ ತುಂಬ ಜಾಸ್ತಿನೇ ಆಯ್ತಲ್ವ, ಹಾಗಾಗಿ ಹೋಗಿ ಹೋಗ್ಬಿಟ್ಟು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು, ಹಾಗೆ ನಮಗೂ ಕೂಡ ಯಾರೆಲ್ಲ ರಿಲೇಟಿವ್ಸ್ ಸಿಗ್ತಾರೋ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆ ದೇವ್ರಿಗೆಲ್ಲ ಅಲಂಕಾರ ಎಲ್ಲ ಮಾಡಿದ್ರಲ್ವ, ಅಲ್ಲೆಲ್ಲ ಹೋಗ್ಬಿಟ್ಟು ನಾವು ಕೂಡ ಕೈಯೆಲ್ಲ ಮುಕ್ಕೊಂಡು ದೇವ್ರ ಹತ್ರ ಪ್ರಾರ್ಥನೆ ಎಲ್ಲ ಮಾಡಿಕೊಂಡು ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಹಾಗೆ ಅಲ್ಲಿ ಜಲ್ದಿ ಹತ್ರ ಬಾವಿ ಎಲ್ಲ ತೋಡಿದ್ರಲ್ವ, ಅದು ಕೂಡ ಎಲ್ಲಾನು ನೋಡಿಕೊಂಡು ಲಾಸ್ಟಲ್ಲಿ ಬಂದ್ವಿ.
ಎಲ್ಲ ಅದು ದಿನ ಬರ್ತತೆ ಇನ್ಮೇಲೆ.
ಬನ್ನಿ ಬನ್ನಿ, ಜಾ ವಯಸ್ಸಾಗಿರೋರು ಜಾಗ ಬಿಡಿ.
ಸ್ವಾಮಿಗೆ ಪೂಜೆ ಮಾಡೋಕೆ
ಇಲ್ಲಿ ತೋಡ್ತಾರೆ, ಒಳಗಿಂದ ಬರ್ತವೆ ಅವನ್ನ. ಅಲ್ಲಿ ನೀರ್ ಹಾಕ್ತಾವ್ರ ಇಸ್ಕೊ.
ಅವ್ರು
ಅವ್ರು ಯಾರೋ ವಿಡಿಯೋ ಮಾಡ್ತಾವ್ರೆ.
ತೆಗ್ದಿರೋದ್ ಮಾಮ ಏನ್ರಿಂದ ನೋಡು ಹೆಂಗ್ ಬಂದವ್ ನೀರು.
ಭದ್ರತೆ ಇಲ್ಲ.
ಫೋಟೋ ತೆಗಿಬೇಕಾ?
ಅಲ್ಲೋಗಿ ದೇವರ ದರ್ಶನ ಎಲ್ಲ ಮಾಡ್ಕೊಂಡು ಹಾಗೆ ಕೆಲವೊಂದು ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ವಿ.
ನೋಡ್ ಮಾಮ ಈ ಕಡೆ.
ಹಾಗೆ ಅಲ್ಲೂ ಕೂಡ ಯಾರೋ ಒಬ್ರು ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ರು. ನೆಕ್ಸ್ಟ್ ಅಲ್ಲಿಂದ ಬಂದ್ವಿ. ಇಲ್ಲೇ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ರು. ನಮ್ಮ ಅಮ್ಮ ಮತ್ತು ಆಂಟಿ ಎಲ್ಲ ಹೋಗಿ ಊಟ ಎಲ್ಲ ಹಾಕಿಸ್ಕೊಂಡು ಬಂದು ಇಟ್ಟಿದ್ರು ನಮಗೆ. ಯಾಕೆಂದರೆ ಮತ್ತಲ್ಲಿ ಕೂಡ ತುಂಬಾ ಕ್ಯೂ ಇತ್ತು, ಹಾಗಾಗಿ ಇಲ್ಲೇ ಊಟ ಎಲ್ಲ ಹಾಕಿಸ್ಕೊ ಬಂದು ಇಟ್ಟಿದ್ರು. ನಾವು ಕೂಡ ಕೂತ್ಕೊಂಡು ದೇವರ ಪ್ರಸಾದ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಎಲ್ಲ ಕೂತ್ಕೊಂಡು ತಿಂದ್ಬಿಟ್ಟು ಮನೆ ಕಡೆ ಹೊರಟ್ವಿ. ನಾನು ಫುಲ್ ಎಲ್ಲ ಡೀಟೇಲಾಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಯಾಕೆಂದರೆ ಫ್ಯಾಮಿಲಿ ಮನೆ ಕೆಲಸ ಅದು ಇದೆಲ್ಲ ಇರುತ್ತಲ್ವ. ಎಲ್ಲೆಲ್ಲಿ ನನಗೆ ಚಿಕ್ಕ ಪುಟ್ಟ ವೀ ಕ್ಲಿಪ್ಪಿಂಗ್ಸ್ ಸಿಗುತ್ತೆ ಅಲ್ಲಿ ಮಾತ್ರ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you all.